ಹಾಯ್ ಸ್ನೇಹಿತರೆ, ನಮಸ್ಕಾರ. ಕೆಲವೊಂದು ಸಿನಿಮಾಗಳನ್ನ ನಾವು ನೋಡಿರ್ತೀವಿ, ಓಪನಿಂಗ್ ಸಖತ್ತಾಗಿರುತ್ತೆ, ಇಂಟರ್ವಲ್ ಕೂಡ ಸೂಪರ್ ಆಗಿರುತ್ತೆ, ಆದ್ರೆ ಕ್ಲೈಮ್ಯಾಕ್ಸ್ ಮಾತ್ರ ತೀರಾ ಖರಾಬ್ ಆಗಿರುತ್ತೆ. ಸೇಮ್ ಅದೇ ರೀತಿ ಆಯಿತು ನಮ್ಮ ಈ ಫಸ್ಟ್ ಟೆಸ್ಟ್ ಕತೆ. ಸ್ಟಾರ್ಟಿಂಗ್ ನಾವು ಫಸ್ಟ್ ಬ್ಯಾಟಿಂಗ್ ಮಾಡಿದಾಗ ನಾನೂರ ಎಪ್ಪತ್ತೊಂದು ರನ್ ಗಳಿಸಿದ್ವಿ. ಸೊ ಅವಾಗ ಅನ್ಸಿತ್ತು, ಓಕೆ, ನಮ್ಮ ಟೀಮ್ ಇಂಗ್ಲೆಂಡ್ ಪಿಚ್ಚಲ್ಲೂ ಹೋಗಿ ಸಖತ್ತಾಗಿ ಆಡ್ತಾ ಇದೆ, ಬ್ಯಾಟಿಂಗ್ ಚೆನ್ನಾಗಿದೆ ಎಲ್ಲವೂ ಅಂತ. ಸೊ ಅದಾದ್ಮೇಲೆ ಯಾವಾಗ ಬೌಲಿಂಗ್ ಬಂತೋ ಆವಾಗ ನಾನೂರ ಅರವತ್ತೈದು ಆರೇ ರನ್ ಲೀಡ್ ಪಡೆದಾಗ ಬೌಲಿಂಗ್ ಇನ್ನೂ ಬೇಕಾಗಿತ್ತು. ಬುಮ್ರಾ ಜೊತೆಗೆ ಸಪೋರ್ಟ್ ಸಿಕ್ಕಿದೆ, but not up to the extent ಅಂತ ಅನ್ಸಿತ್ತು. ಸೊ ಅದಾದ್ಮೇಲೆ ಇಂಡಿಯಾದ ಬ್ಯಾಟಿಂಗ್ ಶುರು ಹೋದಾಗ ಮತ್ತೆ ಒಂದೊಳ್ಳೆ ಓಪನಿಂಗ್ ಸಿಗುತ್ತೆ, ಅಂದ್ರೆ ಬ್ಯಾಟಿಂಗ್ ಕಾಣಿಸುತ್ತೆ ನಮ್ದು. ಓಪನಿಂಗ್ ಬೇಗ ಔಟ್ ಆದ್ರೂ ಕೂಡ ಕೆ ಎಲ್ ರಾಹುಲ್, ರಿಷಬ್ ಪಂತ್ ಬ್ಯಾಟಿಂಗ್ ಮಾಡಿದಂಥ ರೀತಿ ಇದೆಲ್ಲ ನೋಡಿದಾಗ ಓಕೆ, ಪರವಾಗಿಲ್ಲ, ಚೆನ್ನಾಗಿ ಆಡಿದ್ದಾರೆ ಅಂತ ಅನಿಸ್ತು. ಮತ್ತೆ ಚೇಸ್ ಅಂತ ಬಂದಾಗ ಖರಾಬ್ ಆಗಿ ಅವ್ರು ಹೊಡೆದು ಹೋದ್ರು. ಸೊ ಹೀಗೆ ಚೆನ್ನಾಗಿ ಸ್ಟಾರ್ಟ್ ಆಗಿ ಮತ್ತೆ ಒಂದ್ ಹಂತಕ್ಕೆ ತಂದು ಅದಾದ್ಮೇಲೆ ಕೊನೆಯಲ್ಲಿ ಉಳಿಸ್ಕೊಳ್ಳಿಲ್ಲ ನಾವು ಮ್ಯಾಚ್ ಅನ್ನ. ಮುನ್ನೂರ ಎಪ್ಪತ್ತೊಂದು ಟಾರ್ಗೆಟ್ ಇತ್ತು. ಸೊ ಅದನ್ನ ನಿನ್ನೆ ಎಂಬತ್ತೆರಡು ಓವರಲ್ಲಿ ಹೊಡೆದು ಬಿಸಾಕಿದ್ರು ಅವರು. ಅದು ಕೂಡ ಓಪನಿಂಗ್ ಸ್ಯಾಕ್ ಕ್ರಾಲಿ ಅರವತ್ತೈದು ರನ್ ಗಳಿಸ್ತಾರೆ, ನೂರ ನಲವತ್ತೊಂಬತ್ತು ಡಕೆಟ್. ರೂಟ್ ಅವರಿದ್ರೆ ಮ್ಯಾಚ್ ಮುಗಿಸೇ ಹೋಗೋದು, ಅದು ಪಕ್ಕ ಗೊತ್ತಿತ್ತು. ಸೊ ಜೇಮ್ಸ್ ಸ್ಮಿತ್ ಕೂಡ, ಜೇಮಿ ಸ್ಮಿತ್ ನಲ್ವತ್ನಾಲ್ಕು ರನ್ ಗಳಿಸಿದ್ರು. ಸೊ ನಾವೆಲ್ಲಿ ಎಡವಿದ್ವಿ, ಯಾಕೆ ಸೋತ್ವಿ ಅಂತ ಅಂದ್ರೆ, ಪರ್ಫಾರ್ಮೆನ್ಸ್ ಚೆನ್ನಾಗಿರ್ಲಿಲ್ವಾ? ಚೆನ್ನಾಗಿತ್ತು. ಬ್ಯಾಟಿಂಗ್ ಅಲ್ಲಿ ಐದು ಸೆಂಚುರಿ ಬಂದಿದೆ. ವಿಕೆಟ್ ತೆಗೆಯೋದಂತ ನೋಡಿದಾಗ ಬುಮ್ರಾ ಚೆನ್ನಾಗಿ ಮಾಡಿದ್ರು, ಐದು ವಿಕೆಟ್ ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ತಗೊಳ್ತಾರೆ. ಎರಡನೇ ಇನ್ನಿಂಗ್ಸ್ ಅಲ್ಲಿ ಬಂದು ಬುಮ್ರಾ ಅವ್ರಿಗೆ ವಿಕೆಟ್ ಬೀಳಲ್ಲ, ಇದು ಮೇನ್ ರೀಸನ್. ನಾವೆಲ್ಲಿ ಎಡವಿದ್ವಿ ಅಂತಂದ್ರೆ, ಒಂದು ನಮ್ಮ ಲೋವರ್ ಆರ್ಡರ್. ಫಸ್ಟ್ ಮ್ಯಾಚ್ ಅಲ್ಲಿ ನೋಡಿದ್ರೆ ನಾವು ಒಂದ್ ಹಂತದಲ್ಲಿ ಹೇಗಿದ್ವಿ, ನಾನೂರ ಮೂವತ್ತಕ್ಕೆ ನಾಲ್ಕಿತ್ತು, ನಾನೂರ ಎಪ್ಪತ್ತೊಂದಕ್ಕೆ ಹತ್ತಾಗುತ್ತೆ. ಅಂದ್ರೆ ನಲ್ವತ್ತೊಂದು ರನ್ ಸೇರಿಸೋಷ್ಟ್ರೊಳಗೆ ನಾವೊಂದು ಆರು ವಿಕೆಟ್ ಕಳ್ಕೊಂಡ್ವಿ. ಇದು ಮೇನ್. ಇಲ್ಲೊಂದು ಐವತ್ತು ರನ್ ಬಂದಿದ್ರೆ, ಒಂದು ಐನೂರ ಮೂವತ್ತು ಐನೂರ ಇಪ್ಪತ್ತು ಬಂದಿದ್ರೆ ಒಂದು ಐವತ್ತು ಲೀಡ್ ಜಾಸ್ತಿ ಬಂದಿರೋದು. ಇದೊಂದು ಕಾರಣ. ಎರಡನೇದಾಗಿ ನೆಕ್ಸ್ಟ್ ನಾವು ಎರಡನೇ ಇನ್ನಿಂಗ್ಸಲ್ಲಿ ಬ್ಯಾಟಿಂಗ್ ಮಾಡಿದಾಗಲೂ ಕೂಡ ಒಂದು ಹಂತದಲ್ಲಿ ಮುನ್ನೂರ ಮೂವತ್ತ್ಮೂರು ಕೈದಿರ್ತೀವಿ, ಮುನ್ನೂರ ಅರವತ್ನಾಲ್ಕು ಕಾಲ್ ಔಟ್. ಅಂದ್ರೆ ಅಲ್ಲಿ ಬರೀ ಮೂವತ್ತೊಂದು ರನ್, ಐದು ವಿಕೆಟ್ ಹೋಗುತ್ತೆ. ಸೊ ಇಲ್ಲೇ ಎಡ್ವಿದ್ದೆ ಇಲ್ಲೇ ಭಾರತ ಇನ್ನೂ ಅಂದ್ರೆ ನಮ್ಮ ಲೋವರ್ ಆರ್ಡರ್ ಟೈಲೆಂಡ್ ಏನಿದೆ ಅದನ್ನ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ರೆ, ಹಿಂದೆ ಅಶ್ವಿನ್ ಎಲ್ಲ ಇದ್ದಾಗ ನಾವು ನೋಡ್ತಾ ಇದ್ವಿ ಎಷ್ಟು ಚೆನ್ನಾಗಿ ಆಡ್ತಾ ಇದ್ರು, ಲಾಸ್ಟ್ ಅಲ್ಲಿ ಒಂದಷ್ಟು ರನ್ಸ್ ಬರ್ತಾ ಇತ್ತು. ಬಟ್ ನಮ್ಮ ಟೈಲ್ ಏನಿದೆ ಅದೊಂದು ಫಿಫ್ಟಿ ರನ್ಸ್ ಆದ್ರೂ ಆಡ್ ಮಾಡಲೇಬೇಕು. ಬಟ್ ನಮ್ದ್ರಲ್ಲಿ ಕಂಪ್ಲೀಟ್ ಆಗಿ ಕೊಲ್ಯಾಪ್ಸ್ ಆಯಿತು. ಇದು ಮೇನ್ ರೀಸನ್. ಇನ್ನೊಂದು ಬೂಮ್ರಾ ಸೆಕೆಂಡ್ ಇನ್ನಿಂಗ್ಸ್ ನಲ್ಲಿ ಬೌಲಿಂಗ್ ಅಷ್ಟು ಎಫೆಕ್ಟಿವ್ ಆಗಲಿಲ್ಲ. ಅವರು ಸೆಕೆಂಡ್ ಇನ್ನಿಂಗ್ಸ್ ನೋಡಿದ್ರೆ ಹತ್ತೊಂಬತ್ತು ಓವರ್ಲಿ ಮೂರು ಮೇಡಿನ ಐವತ್ತೇಳು ರನ್, ವಿಕೆಟ್ ಇಲ್ಲ. ಪ್ರಸಿದ್ಧ ಒಬ್ಬರೇ ಎರಡು, ಶಾರ್ದುಲ್ ಎರಡು ತಗೊಂಡಿದ್ ಬಿಟ್ರೆ ಬೇರೆ ಯಾರು ಅಷ್ಟು ಎಫೆಕ್ಟಿವ್ ಆಗಲಿಲ್ಲ. ಜಡೇಜಾ ಒಂದು ವಿಕೆಟ್ ಗಳಿಸಿದ್ರು. ಸೊ ಇದು ಇಷ್ಟೇ, ಅದನ್ನ ಬಿಟ್ಟರೆ ಯಾವುದೇ ಕಂಪ್ಲೇಂಟ್ಸ್ ಇಲ್ಲ. ಇನ್ನೊಂದು ಸ್ವಲ್ಪ ಸಾಯಿ ಸುದರ್ಶನ್, ಕರುಣ್ ನಾಯರ್ ಫಸ್ಟ್ ಆಪರ್ಚುನಿಟಿ ಏನು ಸಿಕ್ತವ್ರಿಗೆ, ಕರುಣ್ ನಾಯರ್ ಬಹಳ ವರ್ಷ ಆದ್ಮೇಲೆ ಸಿಕ್ತು, ಅದೊಂದು ಸ್ವಲ್ಪ ಗ್ರ್ಯಾಬ್ ಮಾಡ್ಕೋಬೇಕು. ಸೊ ಅಲ್ಲಿ ಎಲ್ಲವೂ ಕೂಡ ಸರಿಯಾಗುತ್ತೆ. ಫಸ್ಟ್ ಮ್ಯಾಚ್ ಸೆಟ್ ಆಗಿ ಟೈಮ್ ಬೇಕು. ಉಳಿದಿರುವಂಥ ನಾಲ್ಕು ಟೆಸ್ಟಲ್ಲಿ ಖಂಡಿತ ನಾವು ಕಮ್ ಬ್ಯಾಕ್ ಮಾಡ್ತೀವಿ. ಒಳ್ಳೆ ಪಾಸಿಟಿವ್ಸ್ ಬಂದಿದೆ ಈ ಒಂದು ಟೆಸ್ಟ್ ಸೀರೀಸಿಂದ. ನಿಮ್ಮ ಪ್ರಕಾರ ಸೋಲೋ ಕಾರಣ ಏನು? ದಯವಿಟ್ಟು ಕಮೆಂಟ್ ಮಾಡಿ.